ಬರೀ ಇಪ್ಪತ್ತಾರು ಸಾವಿರ ಅಷ್ಟೇ.
ಬರೀ ಇಪ್ಪತ್ತಾರು ಸಾವಿರ, ಸಿಂಗಲ್ ಓನರ್ ಗಾಡಿ.
Okay
ಎರಡ್ ಸಾವಿರದ ಹದಿನೇಳು ಮಾಡಲು, ಸಿಂಗಲ್ ಓನರ್ ಗಾಡಿ, ಇಪ್ಪತ್ತಾರು ಸಾವಿರ ಕಿಲೋಮೀಟರ್ ಓಡಿದೆ. ಬರೀ ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಕೊಡ್ತೀನಿ ಬನ್ನಿ sir.
sir
Sir, diesel vehicle, single owner ಗಾಡಿ, ಡಾಕ್ಟರ್ ಯೂಸ್ ಮಾಡಿರೋಂತ ವೆಹಿಕಲ್ ಇದು.
ಓಕೆ
ಎರಡ್ ಸಾವಿರದ ಹದಿನಾಲ್ಕು ಮಾಡಲು, ಎಸ್ ವೇರಿಯಂಟ್.
ಓಕೆ
ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಫೈನಲ್ ಮಾಡ್ಕೊಡ್ತೀನಿ ಸರ್. ಡೀಸೆಲ್ ಸರ್ ಇದು.
okay
speciality ಏನ್ ಗೊತ್ತಾ ಸರ್? ಇನ್ನೊಂದು, ನನ್ನ ಕಾರ್ ಸೆವೆಂಟಿ ಸೆವೆನ್ ಅಲ್ಲಿ ನೀವು ಹುಡುಕೊಂಬಂದ್ರೆ ಈ ಇಷ್ಟು ಕಿಲೋಮೀಟರ್ ಓಡೋ ಗಾಡಿ ನೀವು ಹುಡುಕಕ್ ಸಾಧ್ಯನೇ ಇಲ್ಲ.
ಓಕೆ
ನಲವತ್ತ ನಾಲ್ಕು ಸಾವಿರ ಕಿಲೋಮೀಟರ್ ಜೆನ್ಯೂನ್ ಶೋರೂಮ್ ರೆಕಾರ್ಡ್ ಕೊಡ್ತೀನಿ ಸರ್ ಇದಕ್ಕೆ.
ಓಕೆ ಕಂಪ್ಲೀಟ್ ಆಗಿ ಟ್ರ್ಯಾಕ್ ಇರುವಂತ ವೆಹಿಕಲ್.
ವರ್ಣಾ ಫ್ಲೂ ಖಂಡಿತ. Verna Fluidic S X top end vehicle.
Okay okay Twelve model, top end.
ಎರಡ್ ಸಾವಿರದ ಹನ್ನೆರಡು ಮಾಡ್ಲು. ಹೌದು.
ಕಂಪ್ಲೀಟ್ ಆಗಿ ಟ್ರ್ಯಾಕ್ ಇರುವಂತ ವೆಹಿಕಲ್ ನೋಡ್ತಾ ಇರ್ಬೋದು. Hundred percent showroom service track ಇದೆ. ಅಂಡ್ ಬರೀ ಫಾರ್ಟಿ ಫೋರ್ ತೌಸಂಡ್ ಕಿಲೋಮೀಟರ್ ಮಾತ್ರ ರನ್ ಆಗಿರೋದು.
ಅಷ್ಟೇ, Forty four thousand.
Okay, ಈ ಗಾಡಿಗೆ ಏನ್ ಪ್ರೈಸ್ ಕೋಟ್ ಮಾಡ್ತಾ ಇದ್ರ?
ಚೌಕಸಿ ಮಾಡೋ ಬೆಲೆ ಎಲ್ಲ ಒಂದೇ ಬೆಲೆ ಹೇಳ್ಬಿಡ್ತೀನಿ ಸರ್.
ಸರ್, ಒಂದೇ ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್.
ಫೈನಲ್. ಕಸ್ಟಮರ್ಗೆ ನಾನು ಮಾರ್ಕೆಟಿಂಗ್ ಮಾಡೋದೆಲ್ಲ ಐದು ಲಕ್ಷ sir. Final to final ಯಾರಾದ್ರೂ ಬಂದು ಇಂಟ್ರೆಸ್ಟ್ ಇರೋರು ಬಂದ್ರೆ ನಾಲ್ಕು ಲಕ್ಷದ ಐವತ್ತು ಸಾವಿರ ಗಾಡಿ ಕೊಡ್ತೀನಿ sir.
Okay, four lakh fifty thousand ಗೆ ನಿಮ್ಗೆ ಹುಂಡೈ ವರ್ಣ, ಅದು ಕೂಡ ಸಿಂಗಲ್ ಓನರ್, ನಲ್ವತ್ ಸಾವಿರ ಕಿಲೋಮೀಟರ್ ರನ್ ಆಗಿರುವಂತ ವೆಹಿಕಲ್ ರೆಡಿ ಆಗಿದೆ ನಿಮ್ಗೆ ಸೇಲ್ಗೆ. ಕಾರ್ಸ್ ಸೆವೆಂಟಿ ಸೆವೆನ್ ಅಲ್ಲಿ ಕರ್ನಾಟಕ ಪೂರ್ತಿ ಹುಡುಕಿದ್ರೆ ಇಷ್ಟು ಕಡಿಮೆ ಓಡಿರುವಂತ ವರ್ಣ ಸಿಗದೇ ಇಲ್ಲ ನಿಮ್ಗೆ ಆಲ್ಮೋಸ್ಟ್ ಅನ್ಸುತ್ತೆ. ಸರ್, ಡೀಟೇಲ್ಸ್ ಹೇಳಿ.
Sir, Ertiga V X I, two thousand fourteen ಮಾಡಲು, ಸೆಕೆಂಡ್ ಓನರ್ ಆಗಿದೆ.
Okay ಓಕೆ
ಬರೀ ನಲ್ವತ್ತು ಸಾವಿರ ಓಡಿದೆ ಸರ್ ಗಾಡಿ ಇದು.
ಓಕೆ
ಓಕೆ, ಆರು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ರೆ ಕಸ್ಟಮರ್, ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತಾರೆ sir. Two thousand eighteen ಮಾಡಲು, ಜೆಡ್ ಎಕ್ಸ್ ಐ ಪ್ಲಸ್ ಅನ್ಬಿಟ್ಟು ಪುಷ್ button start ಬರುತ್ತೆ ಇದರಲ್ಲಿ.
okay ಓಕೆ
ಸೆಕೆಂಡ್ ಓನರ್ ಆಗಿದೆ, ಬರೀ ಅರವತ್ತು ಸಾವಿರ ಕಿಲೋಮೀಟರ್ ಓಡಿದೆ.
ಈ ಗಾಡಿಗೆ ಏನ್ ಪ್ರೈಸ್ ಕೋಟ್ ಮಾಡ್ತಾ ಇದ್ದೀರಾ?
ಸರ್, ಆರು ಲಕ್ಷ ಹೇಳ್ತಾ ಇದೀನಿ ಸರ್ ಇದಕ್ಕೆ. ಎರಡು ಗಾಡಿ ಇದೆ ಸರ್ ನನ್ನ ಹತ್ರ. ಎರಡು ಜೆಡ್ ಎಲ್ ಎಕ್ಸ್, ಎರಡು ವೈಟ್ ಕಲರ್, ಎರಡು fifteen ಮಾಡಲು ಗಾಡಿ ಇದೆ.
Okay ಓಕೆ
ಒಂದು ಫಿಫ್ಟೀನ್ ಸಿಕ್ಸ್ಟೀನ್, ಒಂದು ಫಿಫ್ಟೀನ್.
ಓಕೆ
ಓಕೆ, ಈ ಗಾಡಿ ಬಂದು ಎರಡ್ ಸಾವಿರದ ಹದಿನೈದು ಮಾಡಲು, ಸಿಂಗಲ್ ಓನರ್, ಶೋರೂಮ್ ರೆಕಾರ್ಡ್, ಎಪ್ಪತ್ ಸಾವಿರ ಓಡಿದೆ ಸರ್ ಗಾಡಿ. ಬರೀ ಎಪ್ಪತ್ ಸಾವಿರ ಓಡಿದೆ.
okay okay ಓಕೆ
ನಾಲ್ಕಕ್ ನಾಲ್ಕು ಬ್ರಾಂಡ್ ನ್ಯೂ ಟೈರ್ ಹಾಕಿದಾರೆ. ಗಾಡಿ ಅಂತ ಎಕ್ಸಲೆಂಟ್ ಆಗಿದೆ ಸರ್ ಗಾಡಿ. ಆರ್ ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾ ಇದೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀನಿ ನೋಡಿ ಸರ್. ಎರಡ್ ಸಾವಿರದ ಹದಿನಾಲ್ಕು ಮಾಡಲು, ಸಿಂಗಲ್ ಓನರ್ ಗಾಡಿ, ಎಂಬತ್ ಸಾವಿರ ಕಿಲೋಮೀಟರ್ ಓಡಿದೆ, ಡೀಸೆಲ್ ವೆಹಿಕಲ್ ಇದು.
ಓಕೆ
ಆರ್ ಲಕ್ಷ ಹೇಳ್ತಾ ಇದೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್ ಇದು.
six
Sir, two thousand fifteen model, second owner ಗಾಡಿ, ಸ್ಪೋರ್ಟ್ಸ್ ಆಪ್ಷನಲ್ ಅಂದ್ಬಿಟ್ಟು.
okay
ಇದ್ರಲ್ಲೂ ಪುಷ್ ಬಟನ್ ಸ್ಟಾರ್ಟ್ ಬರ್ತದೆ, A C, power steering, power window, ನಿಮ್ಗೆ ಇದರಲ್ಲೂ ಸ್ಟೇರಿಂಗ್ ಕಂಟ್ರೋಲರ್ ಬರ್ತದೆ, ಸ್ಟೇರಿಂಗ್ ಅಡ್ಜಸ್ಟ್ಮೆಂಟ್ ಬರ್ತದೆ, ಮಿರರ್ ಅಡ್ಜಸ್ಟ್ಮೆಂಟ್ ಬರ್ತದೆ. ಎರಡ್ ಸಾವಿರದ ಹದಿನೈದು ಮಾಡಲು, ಬರೀ ಐದು ಲಕ್ಷದ ಇಪ್ಪತ್ತು ಸಾವಿರ ಕೊಡ್ತೀನಿ.
ಈ ವೆಹಿಕಲ್ಗೆ ಏನ್ ಪ್ರೈಸ್ ಕೋಟ್ ಮಾಡ್ತಾ ಇದ್ದೀರಾ?
ಐದು ಲಕ್ಷದ ಎಂಬತ್ತೈದು ಸಾವಿರಕ್ಕೆ ನಾನು ಗಾಡಿ ಕೊಡ್ತೀನಿ. ಅದರಲ್ಲೂ ಯಾರಾದ್ರೂ ಬಂದು ಇಂಟ್ರೆಸ್ಟ್ ಕೂತ್ಕೊಂಡು ಮಾತಾಡಿದ್ರೆ ಇದ್ರಲ್ಲೂ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್.
ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಕಡಿಮೆ ಮಾಡ್ಕೊಡ್ತೀನಿ.
ಸೊ ಡೀಸೆಲ್, ಪೆಟ್ರೋಲ್, ರಿಟ್ಜು?
Sir, petrol vehicle, two thousand ten model, single owner ಗಾಡಿ sir, fully top end, Z X I ಅನ್ಬಿಟ್ಟು.
Okay okay Okay
A C, power steering, power window ಮಾಮೂಲಿ ಬಂದೇ ಬರ್ತದೆ. ಅಲಾಯ್ಸ್ ಅಂತ ಇದೆ.
ಹೌದೌದು.
ತುಂಬಾ ಕಡಿಮೆ ಕೊಡ್ತಾರೆ ನೋಡಿ ಸರ್. ಕಸ್ಟಮರ್ ಅರ್ಜೆಂಟ್ ಅಲ್ಲಿ ಇದ್ದಾರೆ ಈ ಗಾಡಿ.
ಸರ್, ಇವಾಗ ಏನ್ ಒಳ್ಳೆ ಒಂದ್ ಒಳ್ಳೆ ಪ್ರೈಸ್?
ನೋ ಬಾರ್ಗೇನ್, ಎರಡು ಲಕ್ಷದ ಐವತ್ತು ಸಾವಿರಕ್ಕೆ ಈ ಗಾಡಿ ಕೊಡ್ತೇನೆ.
ಸೊ ಅದು ಕೂಡ full top end vehicle.
Top end vehicle, top end vehicle.
ಎರಡ್ ಲಕ್ಷ ಐವತ್ತು ಸಾವಿರಕ್ಕೆ ನಿಮ್ಗೆ ಫೈನಲ್. ಹೇಳಿ sir price.
Final price ಎಲ್ಲ, ಬರ್ಗನ್ ಪ್ರೈಸ್ ಎಲ್ಲ ಸರ್.
ಸರ್, ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್.
ಫೈನಲ್ ಟು ಫೈನಲ್, ಯಾರು ಬರ್ಗೇನ್ ಮಾಡಬಾರ್ದು.
ಬಾರ್ಗಿಂಗೇ ಮಾಡಬಾರ್ದು, ಡೈರೆಕ್ಟ್ ಫೈನಲ್ ಪ್ರೈಸ್.
ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಕೊಡ್ತೀನಿ ನೋಡಿ ಸರ್.
ಸರ್, ನಾಲ್ಕು ಲಕ್ಷ ಒನ್ ಲ್ಯಾಕ್ ನೈಂಟಿ ಫೈವ್ ತೌಸಂಡ್ಗೆ ನಿಮ್ಗೆ ಕಾರ್ಸ್ ಸೆವೆಂಟಿ ಸೆವೆನ್ ಅಲ್ಲಿ ರೆಡಿ ಆಗಿದೆ ಸೇಲ್ಗೆ ನಿಮ್ಗೆ.
ಎಪ್ಪತ್ತೈದು ಸಾವಿರ. ಯಾರೋ ಡಿಸೈರ್ ಹುಡುಕ್ತಾ ಇದ್ರೆ ನೋಡಿ, ತುಂಬಾ ಡಿಮ್ಯಾಂಡ್ ವೆಹಿಕಲ್ ಇದು.
ಹೌದು.
ಓಕೆ, ವಿಡಿಐ ಡೀಸೆಲ್ ವೆಹಿಕಲ್, ಎರಡ್ ಸಾವಿರದ ಹದಿನಾಲ್ಕು ಮಾಡಲ್, ಸೆಕೆಂಡ್ ಓನರ್ ಆಗಿದೆ, ಒಂದ್ ಲಕ್ಷ ಕಿಲೋಮೀಟರ್ ರನ್ ಆಗಿದೆ ಸರ್ ಇದು.
Okay
Four lakh ninety five thousand ಹೇಳ್ತಾ ಇದೀನಿ. ಅದ್ರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ. ಯಾರಾದ್ರೂ ಇಂಟ್ರೆಸ್ಟ್ ಇರೋರು ಬಂದು ಕುತ್ಕೊಂಡ್ರೆ ಖಂಡಿತ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ.
ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಗ್ಯಾರಂಟಿ ಆಗುತ್ತೆ.
ಅದೇ ಗ್ರ್ಯಾಂಡ್ ಹೈಟೆನ್ ಮ್ಯಾಗ್ನಾ ಎರಡ್ ಸಾವಿರದ ಹದಿಮೂರು ಮಾಡಲು, ಸಿಂಗಲ್ ಓನರ್, ಬರೀ ಅರವತ್ತೇಳು ಸಾವಿರ ಕಿಲೋಮೀಟರ್ ಓಡಿರೋಂತ ಗಾಡಿ.
ಓಕೆ
ನಾಲ್ಕಕ್ಕೆ ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಹಾಕಿದ್ದಾರೆ. ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ. ವ್ಯಾಪಾರದಲ್ಲಿ ಕುತ್ಕೊಂಡ್ರೆ ಇನ್ಶೂರೆನ್ಸ್ ಬೇಕಾದ್ರೆ ಕಟ್ಕೊಡಂಗೆ ಮಾತಾಡ್ತೀನಿ ನಾನು. ಮೂರ್ ಲಕ್ಷದ ಅರವತ್ತೈದು ಸಾವಿರ ಹೇಳ್ತಾ ಇದೀನಿ, ಸ್ವಲ್ಪ ಹೆಚ್ಚು ಕಡಿಮೆ. ಸಿಂಗಲ್ ಓನರ್ ಗಾಡಿ, ಒಂದ್ ಲಕ್ಷ ಕಿಲೋಮೀಟರ್ ಜೆನ್ಯೂನ್ ರನ್ ಆಗಿದೆ ಸರ್.
ಓಕೆ okay
showroom record ಸಿಗುತ್ತೆ. ಆರ್ ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದಾರೆ. ಡಬ್ಲ್ಯೂ ಏಟ್ ವೇರಿಯಂಟ್ ಇದು.
ಓಕೆ ಡಬ್ಲ್ಯೂ ಏಟ್ ಆರು ಲಕ್ಷ ಇಪ್ಪತ್ತೈದು ಸಾವಿರ.
ಹೌದು, ಆರ್ ಲಕ್ಷದ ಇಪ್ಪತ್ತು ಸಾವಿರ ಕಸ್ಟಮರ್ ಎಕ್ಸ್ಪೆಕ್ಟೇಷನ್ ಇದೆ.
ಓಕೆ
ಯಾರಾದ್ರೂ ಇಂಟ್ರೆಸ್ಟ್ ಇರೋರು ಬಂದು ಕೂತ್ಕೊಂಡ್ರೆ.
ಅಂಡ್ ಅದೇ ತರ ಇಕೋ ಸ್ಪೋರ್ಟ್ ಹುಡ್ಕೋರ್ಗೆ ಒಂದು ಗಾಡಿ ರೆಡಿ ಆಗಿದೆ. ಹೇಳಿ sir details.
Sir, Eco Sports Titanium top end, two thousand fourteen model, single owner ಗಾಡಿ, ತೊಂಬತ್ತೈದು ಸಾವಿರ ಜೆನ್ಯೂನ್ ಓಡಿದೆ.
Okay ಓಕೆ
ಐದು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾ ಇದೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಹಾಯ್ ನಮಸ್ತೆ, welcome back to the YouTube friends. ಇವಾಗ ಬಂದ್ಬಿಟ್ಟು ನಾವು ಇನ್ನೊಂದು ಹೊಸ ಶೋರೂಮ್ ಹತ್ರ ಇದೀವಿ. ಸೊ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ಸ್ಟಾಕ್ ಎಲ್ಲ ಚೇಂಜ್ ಆಗಿದೆ. ಸೊ ಈ ಶೋರೂಮ್ ಅಲ್ಲಿ ಸೆಕೆಂಡ್ ಟೈಮ್ ಬಂದ್ಬಿಟ್ಟು ವಿಡಿಯೋ ಮಾಡ್ತಿರೋದು. ಸೊ ಲಾಸ್ಟ್ ಟೈಮ್ ಬಂದಾಗ ಚೆನ್ನಾಗಿತ್ತು ರೆಸ್ಪಾನ್ಸ್. ಅದೇ ತರ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಕಾರ್ಸ್ ಎಲ್ಲ ಸ್ಟಾಕ್ ಇದೆ ಈ ಸಲ ಬಂತ್ರ. ಅಂಡ್ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಸರ್ ರೆಡಿ ಇದಾರೆ. And sir, welcome to channel sir.
Sir ನಮಸ್ಕಾರ sir.
Sir, cars seventy seven open ಆಗಿ ಎಷ್ಟು ದಿವಸ ಆಯ್ತು?
ಸರ್ ಆರು ತಿಂಗಳಾಯ್ತು ಸರ್ ಇಲ್ಲಿಗೆ.
ಆರು ತಿಂಗಳಾಯ್ತು.
ಹೌದು
ಓಕೆ, ಅಂಡ್ ಇವಾಗ ನಿಮ್ ಶೋರೂಮ್ ಅಲ್ಲಿ ಟೋಟಲ್ ಎಷ್ಟು ಗಾಡಿ ಇದೆ ಸರ್?
ಸರ್, ಈಗ ತರ್ಟಿ ವೆಹಿಕಲ್ಸ್ ಇದೆ ಸರ್.
ಸರ್, ಇವಾಗ ಲೋನ್ ಬಗ್ಗೆ ಡೀಟೇಲ್ಸ್ ಏನ್ ಹೇಳ್ತೀರಾ sir?
Sir, loan customer profile ಚೆನ್ನಾಗಿದೆ, ಅಪ್ ಟು ಏಯ್ಟಿ ಪರ್ಸೆಂಟ್ ವರೆಗೂ ನಾನು ಲೋನ್ ಮಾಡಿಸ್ಕೊಡ್ತೀನಿ.
Okay okay
profile ಚೆನ್ನಾಗಿಲ್ಲ ಅಂದ್ರೂ ಮಾಡಿಸ್ಕೊಡ್ತೀನಿ.
ಓಕೆ ಓಕೆ
ಕೆಲವೊಬ್ರು ಸೇಟು ಫೈನಾನ್ಸ್ ಲೈಕ್ ಮಾಡೋದಾದ್ರೆ ಸೇಟು ಹೋದ್ರೆ ನಾನು finance ಮಾಡಿಸ್ಕೊಡ್ತೀನಿ ಸರ್.
okay okay so ಹಂಗೂ ಕೂಡ ಮಾಡಿಸ್ಕೊಡ್ತೀರಾ?
ಖಂಡಿತ
ಅಂಡ್ ಸರ್, ಇವಾಗ ಸಾಕಷ್ಟು ಜನ ಎಲ್ಲ ಲೋ ಬಜೆಟ್ ಅಲ್ಲಿ ಹುಡುಕ್ತಾ ಇರ್ತಾರೆ. ಸೊ ನಿಮ್ ಶೋರೂಮ್ ಅಲ್ಲಿ ಲೋ ಬಜೆಟ್ ಗಾಡಿಗಳು ಎಷ್ಟಿದೆ ಅಂಡ್ STARTING ಪ್ರೈಸ್ ಏನಿದೆ?
ಸರ್. ಲೋ ಬಡ್ಜೆಟ್ ಗಾಡಿ ಅಂದ್ರೆ ಒಂದು ಎರಡು ಇಲ್ಲ ಮೂರು ಗಾಡಿ ಇದೆ ಅಷ್ಟೇ ಸರ್.
ಓಕೆ ಓಕೆ
ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಇಂದ ಸ್ಟಾರ್ಟ್ ಆಗುತ್ತೆ, ಟ್ವೆಂಟಿ ಫೈವ್ ತೌಸಂಡ್ ಇಂದ ಸ್ಟಾರ್ಟ್.
one lakh twenty five thousand ಇಂದ ಸ್ಟಾರ್ಟ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ಈ ಶೋರೂಮ್ ಅಲ್ಲಿ ಮಾತ್ರ ನಿಮ್ಗೆ ಇಕೋ ಸ್ಪೋರ್ಟ್ ಸಿಗುತ್ತೆ. ಅದೇ ತರ ಎಕ್ಸ್ ಫೈವ್ ಹಂಡ್ರೆಡ್, ನಿಮ್ಗೆ ಹುಂಡೈ ವರ್ಣ ಡಿಸೈರು ಅಂಡ್ ಅದೇ ತರ ಬೊಲೆರೋ ಕೂಡ ಸಿಗುತ್ತೆ, ಎರ್ಟಿಗಾ ಕೂಡ ಸಿಗುತ್ತೆ, ಆಪಲ್ ಕಟ್ ಸಿಗುತ್ತೆ ನಿಮ್ಗೆ, ಸ್ವಿಫ್ಟ್ ಡಿಸೈರು ಅಂಡ್ ಅದೇ ತರ ನಿಮ್ಗೆ ಪೋಲೋ ಕೂಡ ಸಿಗುತ್ತೆ, ಅದೇ ತರ ಬೊಲೆನೋ ಕೂಡ ಸಿಗುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್. ಸಿವಿಕ್ ಇದೆಯಾ?
ಸಿವಿಕ್ ನಿನ್ನೆ ಸೋಲ್ಡ್ ಆಯ್ತು ಸರ್, ಸೋಲ್ಡ್ ಆಯ್ತು.
ಸೋಲ್ಡ್ ಆಗೋಯ್ತಾ? ಸೊ ಯಾರೋ ಕಮೆಂಟ್ ಮಾಡಿದ್ರು ಸರ್ ಸಿವಿಕ್ ಬೇಕಂತ. ಸೊ ಸಿವಿಕ್ ಸೋಲ್ಡ್ ಆಗ್ಬಿಟ್ಟಿದೆ. ಸೊ ಅದಕ್ಕೆ ಓಕೆ ಓಕೆ ಬೇಕಿದ್ರೆ okay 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 okay
ಸಿವಿಕ್ ಒಂದು ಕಸ್ಟಮರ್ ಹತ್ರ ಇದೆ ಸರ್. ಯಾರಾದ್ರೂ ಬೇಕು ಅಂದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಎರಡು ಗಾಡಿ ಇದೆ ಕಸ್ಟಮರ್ ಹತ್ರ, ಒಂದು grey ಒಂದು ಸಿಲ್ವರ್ ಒಂದು, ಎರಡು ಏಟ್ ಮಾಡಲ್ ಇದೆ. ಯಾರಾದ್ರೂ ಇಷ್ಟ ಆದ್ರೆ ಬಂದು ನಾನು ಕಾಲ್ ಮಾಡಕ್ಕೆ ನಾನು ಅವ್ರಿಗೆ ನನ್ನ ಫೋಟೋ ಸೆಂಡ್ ಮಾಡ್ಕೊಡ್ತೀನಿ.
so Civic ಗೆ ನಿಮ್ಗೆ ಆಪ್ಷನ್ ಇದೆ ನಿಮ್ಗೆ.
ಹ್ಮ್
ಅಂಡ್ ಯಾರು ಸಿವಿಕ್ ಏನಾರು ಹುಡ್ಕಂಗಿದ್ರೆ ಜಸ್ಟ್ ಕಾಲ್ ಮಾಡಿದ್ರೆ ಸಾಕು, ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಸೊ ವಿಡಿಯೋನ ಎಂಟ್ ಗಂಟೆ ನೋಡಿ, ನಿಮ್ಗೆ ಒಂದ್ ಒಳ್ಳೆ ಇನ್ಫಾರ್ಮೇಶನ್ ಸಿಗುತ್ತೆ. ಮೊಬೈಲ್ ಸ್ಕ್ರೋಲ್ ಆಗ್ತಿರುತ್ತೆ. ಹೋಗಿ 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 ವಿಡಿಯೋನ ಎಂಟ್ ಗಂಟೆ ನೋಡಿದ್ರೆ ಸಾಕು, ನಿಮ್ಗೆ ಅದರಲ್ಲೇ ಇನ್ಫಾರ್ಮೇಶನ್ ಎಲ್ಲ ಸಿಗುತ್ತೆ. ಓನರ್ಶಿಪ್ ಆಗಿರ್ಲಿ ಅಂಡ್ ಲೋನ್ ಎಷ್ಟಾಗುತ್ತೆ ಅಂಡ್ ಮಾಡ್ಲ್ ಯಾವುದು ಅಂಡ್ ಫುಲ್ ಡೀಟೇಲ್ಸ್ ಎಲ್ಲ ಅದರಲ್ಲೇ ಇರುತ್ತೆ ನಿಮ್ಗೆ. ಸೊ ವಿಡಿಯೋನ ಎಂಟ್ ಗಂಟೆ ನೋಡಿ. ಸರ್ ಬನ್ನಿ ಸರ್, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಖಂಡಿತ ಸರ್.
ಸೊ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ಸ್ಟಾಕ್ ಎಲ್ಲ ಚೇಂಜ್ ಆಗಿದೆ ನಿಮ್ಗೆ. ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಎಲ್ಲ ಸಿಗುತ್ತೆ ನಿಮ್ಗೆ. ನೋಡ್ತಾ ಇರ್ಬೋದು, ಸ್ವಿಫ್ಟ್ ಹುಡ್ಕೋರ್ಗೆ ಸ್ವಿಫ್ಟ್ ಸಿಗುತ್ತೆ, X U five hundred, Bolero and Ertiga and ಅದೇ ತರ Polo and Baleno, I twenty ಅಂಡ್ ಹುಂಡೈ ವೆನ್ಯೂ ಕೂಡ ಸಿಗುತ್ತೆ ನಿಮ್ಗೆ. ನಮ್ಮ ವಿಡಿಯೋದಲ್ಲಿ ಫಸ್ಟ್ ವೆಹಿಕಲ್ ಬಂದ್ಬಿಟ್ಟು ಎರ್ಟಿಗಾ ರೆಡಿ ಆಗಿದೆ. ಇದು ಬಂದ್ಬಿಟ್ಟು ಮಿಡಿಲ್ ವೇರಿಯಂಟ್ ಅನ್ಸುತ್ತೆ. ಸರ್, ಡೀಟೇಲ್ಸ್ ಹೇಳಿ.
Sir, Ertiga V X I two thousand fourteen model, second owner ಆಗಿದೆ.
Okay ಓಕೆ
ಬರೀ ನಲ್ವತ್ತು ಸಾವಿರ ಓಡಿದೆ ಸರ್ ಗಾಡಿ ಇದು.
ಓಕೆ
ಓಕೆ, ಆರು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ರೆ ಕಸ್ಟಮರ್, ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತಾರೆ ಸರ್.
ಆರ್ ಲಕ್ಷ ಇಪ್ಪತ್ತೈದು ಸಾವಿರ, ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
And only forty thousand kilometer ಮಾತ್ರ ರನ್ ಆಗಿರೋದು. ಇದು ಬಂದ್ಬಿಟ್ಟು ಕಂಪ್ಲೀಟ್ ಆಗಿ ಟ್ರ್ಯಾಕ್ ಇರುವಂತ ವೆಹಿಕಲ್, ಶೋರೂಮ್ ಸರ್ವಿಸ್ ಟ್ರ್ಯಾಕ್ ಇರುವಂತ ವೆಹಿಕಲ್.
ಶೋರೂಮ್ ರೆಕಾರ್ಡ್ ಸರ್ ಇದು.
ಇದು ಬಂದ್ಬಿಟ್ಟು ಪೆಟ್ರೋಲ್ ವೆಹಿಕಲ್. ಸೊ ನೋಡ್ತಾ ಇರ್ಬೋದು ಒಳಗಡೆ interiors, company fitted music system, power steering, A C and fabric seats. So ಇದರಲ್ಲಿ ನಿಮ್ಗೆ ಸೆಕೆಂಡ್ ರೋ ಅಲ್ಲಿ ನಿಮ್ಗೆ ರೂಫ್ ಎ ಸಿ ಎಲ್ಲ ಬರುತ್ತೆ. ಸೊ ಒಳಗಡೆ ಕ್ಲೀನ್ ಆಗಿದೆ. ಬರೀ ನಲ್ವತ್ ಸಾವಿರ ಕಿಲೋಮೀಟರ್ ಮಾತ್ರನೇ ರನ್ ಆಗಿರೋದು. ಸರ್, ಈ ವೆಹಿಕಲ್ ಗೆ ಎಷ್ಟು ಡೌನ್ ಪೇಮೆಂಟ್ ಮಾಡ್ಬೇಕು?
ಸರ್, ಒಂದ್ ಲಕ್ಷ ತಗೊಂಬನ್ನಿ ಸರ್.
ಮಿಕ್ಕಿದೆಲ್ಲ ಲೋನ್ ಆಗುತ್ತೆ. ಸರ್, ಏನ್ ಹೇಳಿದ್ರು ಪ್ರೈಸ್?
ಖಂಡಿತ ಮಾಡ್ಕೊಡ್ತೀನಿ. ಆರು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾ ಇದೀನಿ ಸರ್.
ಓಕೆ.
ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೇನೆ.
ಸೊ ಇನ್ನೂ ಒಂದು Dzire full top end vehicle ready ಆಗಿದೆ. ಇದು ಕೂಡ ಪೆಟ್ರೋಲ್ ವೆಹಿಕಲ್. ಸರ್, ಹೇಳಿ sir.
Sir, two thousand eighteen model Z X I plus ಅಂದ್ಬಿಟ್ಟು ಪುಷ್ ಬಟನ್ ಸ್ಟಾರ್ಟ್ ಬರುತ್ತೆ ಇದರಲ್ಲಿ.
ಓಕೆ ಓಕೆ
ಸೆಕೆಂಡ್ ಓನರ್ ಆಗಿದೆ. ಬರೀ ಅರವತ್ ಸಾವಿರ ಕಿಲೋಮೀಟರ್ ಓಡಿದೆ.
ಈ ಗಾಡಿಗೆ ಏನ್ ಪ್ರೈಸ್ ಕೊಟ್ ಮಾಡ್ತಾ ಇದ್ದೀರಾ?
ಸರ್, ಆರು ಲಕ್ಷ ಹೇಳ್ತಾ ಇದೀನಿ ಸರ್ ಇದಕ್ಕೆ.
ಆರು ಲಕ್ಷ. So Z X I
ಬಜಾರ್ಲಿ ಯಾರು ನಿಮ್ಗೆ ಈ ಬೆಲೆ ಕೊಡಲ್ಲ sir.
full top end vehicle.
Fully top end vehicle.
ಹೌದು. ಸೊ ಒಳಗಡೆ ಆಂಬಿಯನ್ಸ್ ಮಾತ್ರ ಸೂಪರ್ ಆಗಿರುತ್ತೆ ನಿಮ್ಗೆ. ನೋಡ್ತಾ ಇರ್ಬೋದು, steering mounted controls, leather interiors, dual tone dashboard, air bag, A B S and ಆ ತರ company fitted music system, push button start, ನಾಲ್ಕು ಕೂಡ ಪವರ್ ವಿಂಡೋ ಬರುತ್ತೆ ನಿಮ್ಗೆ, ಮಿರರ್ ಅಡ್ಜಸ್ಟಬಲ್ ಕೂಡ ಬರುತ್ತೆ. ಅಂಡ್ ರೇರ್ ಅಲ್ಲಿ ನಿಮ್ಗೆ ಆಮ್ರೆಸ್ಟ್ ವಿತ್ ಎ ಸಿ ಎಲ್ಲ ಬರುತ್ತೆ ನಿಮ್ಗೆ. ಸರ್, ಈ ಗಾಡಿಗೆ ಈ ಒಂದ್ ಎರಡ್ ಲಕ್ಷ ಡೌನ್ ಪೇಮೆಂಟ್, ಮಿಕ್ಕಿದ್ ಲೋನು.
ಸರ್, ಐವತ್ ಸಾವಿರ ತಗೊಂಬನ್ನಿ ಸರ್. ಪ್ರೊಫೈಲ್ ಬರೀ ಐವತ್ ಸಾವಿರ ತಗೊಂಬನ್ನಿ.
ಬರೀ ಐವತ್ ಸಾವಿರ ಸಾಕಷ್ಟೇ. Okay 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 sir.
profile ಚೆನ್ನಾಗಿದೆ, ಫುಲ್ಲಿ ಲೋನ್ ಮಾಡಿಸ್ಕೊಡ್ತೀನಿ ನಾನು. Okay.
And ಅದೇ ತರ ಬೊಲೆನೋ, ಸಾರಿ, ಬೊಲೆರೋ ಹುಡ್ಕೋರ್ಗೆ ಒಂದ್ ಗಾಡಿ ರೆಡಿ ಆಗಿದೆ. ಮಹೇಂದ್ರ ಬೊಲೆರೋ ಆಫ್ ರೋಡ್ ಗೆ ಕಿಂಗ್ ಅಂತಾನೆ ಹೇಳ್ಬೋದು. ಬೊಲೆರೋ ಹುಡ್ಕೋರ್ಗೆ ಎರಡು ಗಾಡಿ ಇದೆ ಅಲ್ವಾ ಸರ್?
ಎರಡು ಗಾಡಿ ಇದೆ ಸರ್ ನನ್ನ ಹತ್ರ. ಎರಡು ಜೆಡ್ ಎಲ್ ಎಕ್ಸ್, ಎರಡು ವೈಟ್ ಕಲರ್, ಎರಡು fifteen ಮಾಡಲು ಗಾಡಿ ಇದೆ.
Okay okay
ಒಂದು ಫಿಫ್ಟೀನ್ ಸಿಕ್ಸ್ಟೀನ್, ಒಂದು ಫಿಫ್ಟೀನ್.
ಓಕೆ
ಓಕೆ, ಈ ಗಾಡಿ ಬಂದು ಎರಡ್ ಸಾವಿರದ ಹದಿನೈದು ಮಾಡಲು, ಸಿಂಗಲ್ ಓನರ್, ಶೋರೂಮ್ ರೆಕಾರ್ಡ್, ಎಪ್ಪತ್ ಸಾವಿರ ಓಡಿದೆ ಸರ್ ಗಾಡಿ. ಬರೀ ಎಪ್ಪತ್ ಸಾವಿರ ಓಡಿದೆ.
okay okay ಓಕೆ
ನಾಲ್ಕಕ್ ನಾಲ್ಕು ಬ್ರಾಂಡ್ ನ್ಯೂ ಟೈರ್ ಹಾಕಿದಾರೆ. ಗಾಡಿ ಅಂತ ಎಕ್ಸಲೆಂಟ್ ಆಗಿದೆ ಸರ್ ಗಾಡಿ. ಆರ್ ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾ ಇದೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀನಿ ನೋಡಿ ಸರ್ ಇದು.
ಸೊ ಬೊಲೆರೋ ನೋಡ್ತಾ ಇರ್ಬೋದು, ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ ನಿಮ್ಗೆ, ನಾಲ್ಕು ಕೂಡ brand new tyres. So complete ಆಗಿ ಟ್ರ್ಯಾಕ್ ಇರುವಂತ ವೆಹಿಕಲ್. ಸೊ ನಾವು ಬೊಲೆರೋ ಬಗ್ಗೆ ಏನ್ ಹೇಳೋದೇ ಬೇಕಾಗಿಲ್ಲ, ಆಫ್ ರೋಡ್ ಗೆ ಕಿಂಗ್ ಅಂತಾನೆ ಹೇಳ್ಬೋದು. ಸಿಕ್ಕಾಪಟ್ಟೆ ಜನ ಲೈಕ್ ಮಾಡ್ತಾರೆ. ಅದ್ರಲ್ಲೂ ಕೂಡ ಇದು ಬಂದ್ಬಿಟ್ಟು full top end vehicle. So ಗಾಡಿ ಎಲ್ಲ ಈ ತರ ಇದೆ. ಅಂಡ್ ಅದೇ ತರ ವೋಕ್ಸ್ ವ್ಯಾಗನ್ ಪೋಲೋ ಹುಡ್ಕೋರ್ಗೆ ಎರಡು ಗಾಡಿ ಇದೆ. ಇದು ಬಂದ್ಬಿಟ್ಟು Volkswagen Polo G T full top end ಗಾಡಿನ ಸರ್ ಇದು?
Sir, Volkswagen Polo G T top end automatic vehicle ಇದು.
ಓಕೆ
ಟೂ ತೌಸಂಡ್ ಏಯ್ಟೀನ್ ಮಾಡಲು, ಬರೀ ಐವತ್ನಾಲ್ಕು ಸಾವಿರ ಓಡಿರೋಂತ ವೆಹಿಕಲ್ ಸರ್ ಇದು.
Okay
A C, power steering, power window ಎಲ್ಲ ಇರುತ್ತೆ ಇದರಲ್ಲಿ. ಅಲಾಯ್ಸ್ ಬರುತ್ತೆ, ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ, ಇದ್ರ ಬೆಲೆ ಬರೀ ಎಂಟು ಲಕ್ಷ ಕೊಡ್ತೀನಿ ನೋಡಿ ಸರ್.
ಸರ್, ಬರೀ ಏಟ್ ಲ್ಯಾಕ್ಸ್ ಅಷ್ಟೇ.
Eight lakh.
So ಮಾಡಲ್ ಯಾವ್ದು ಸರ್ ಇದು?
Two thousand eighteen model.
So eighteen ಮಾಡಲು, ಏಟ್ ಲ್ಯಾಕ್ಸ್ ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಅಂಡ್ ನಾಲ್ಕು ಕೂಡ ಕಾಂಟಿನೆಂಟಲ್ ಟೈರ್ಸ್ ಎಲ್ಲ ಇದೆ ಗಾಡಿಯಲ್ಲಿ. ಸೊ ನೋಡ್ತಾ ಇರ್ಬೋದು. ಅಂಡ್ ಇದ್ರಲ್ಲೂ ಕೂಡ same as it is air bag ಎಲ್ಲ ಬರುತ್ತೆ. Touch screen, air bag, steering mounted controls ಎಲ್ಲ ಬರುತ್ತೆ. ಸೊ ಇದು ಬಂದ್ಬಿಟ್ಟು ಆಟೋಮೆಟಿಕ್ಸ್ ಅಲ್ಲ ಸರ್?
ಆಟೋಮೆಟಿಕ್.
ಆಟೋಮೆಟಿಕ್ ಅಲ್ಲ?
ಆಟೋಮೆಟಿಕ್.
ಸರ್, ಇದು petrol vehicle?
Petrol.
Okay, eight lakhs final.
Eight lakh final.